ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸ್ತೇನೆ. ನೀವೆಲ್ಲರೂ ಆರೋಗ್ಯವಾಗಿ ಆಶೀರ್ವಾದದಿಂದ ತುಂಬಿದವರಾಗಿದ್ದೀರೆಂದು ನಾನು ನಂಬುತ್ತಾ ನಿಮಗೋಸ್ಕರವಾಗಿ ಪ್ರಾರ್ಥಿಸುತ್ತೇನೆ. ಅನುದಿನವೂ ದೇವರ ವಾಕ್ಯವನ್ನು ಧ್ಯಾನಿಸಲಿಕ್ಕೆ ಬಂದಿರುವಂಥ ನಿಮ್ಮೆಲ್ಲರನ್ನ ದೇವರು ಇವತ್ತು ಸ್ಪರ್ಶಿಸಿ ನಿಮ್ಮ ಶರೀರ, ಪ್ರಾಣ, ಆತ್ಮಗಳನ್ನು ಆತನು ಆಶೀರ್ವದಿಸಲಿ. ಪ್ರಿಯ ದೇವಜನವೇ, ಆರೋಗ್ಯವೇ ಭಾಗ್ಯ. ದೇವರ ವಾಕ್ಯದಲ್ಲಿ ನಾನಾ ವಿಧವಾದಂಥ ವಾರ ವರಗಳಿದ್ದಾವೆ. ಆದರೆ ಇವತ್ತು ನಾವು ಮಾತಾಡಿಕೊಳ್ಳಲಿಕ್ಕೆ ಹೋಗುತ್ತಿರುವಂಥ ಅಂಶವೇನೆಂದರೆ, ನಂಬಿಕೆಯ ಆತ್ಮ ಅದು ಆರೋಗ್ಯವನ್ನು ಉಂಟು ಮಾಡುವ ಆತ್ಮ ಎಂದು ನೋಡುತ್ತಾ ಇದ್ದೇವೆ. ದೇವರು ನಮ್ಮ ಕುರಿತು ನಾವೆಲ್ಲರೂ ಆರೋಗ್ಯವಾಗಿರಬೇಕೆಂದು, ಸಮಾಧಾನ ಸುಖಗಳಿರಬೇಕೆಂದು ಆತನು ಆಶಿಸುತ್ತಾನೆ. ಆದರೆ ಅದಕ್ಕೆ ನಮಗೆ ಅಡ್ಡಿಯಾಗಿರುವಂಥದ್ದು ಅಪನಂಬಿಕೆಯ ಆತ್ಮವಾಗಿದೆ. ಈ ದಿನ ನಾವು ದೇವರ ವಾಕ್ಯಗಳನ್ನು ನಾವು ಧ್ಯಾನಿಸಿ ನೋಡುವಾಗ ದೇವರಾತ್ಮನು ನಮಗೆ ಏನು ಹೇಳುತ್ತಾನೆ, ನಮಗೆ ಹೇಗೆ ಆರೋಗ್ಯ ಲಭಿಸುತ್ತದೆ ಎಂಬುದನ್ನು ದೇವರ ವಾಕ್ಯದಿಂದ ತಿಳಿದುಕೊಳ್ಳೋಣ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆ ಹನ್ನೆರಡನೆಯ ಅಧ್ಯಾಯ ಒಂಬತ್ತನೆಯ ವಚನ. ಒಬ್ಬನಿಗೆ ಆ ಆತ್ಮನಿಂದಲೇ ನಂಬಿಕೆಯು, ಒಬ್ಬನಿಗೆ ಆ ಒಬ್ಬ ಆತ್ಮನಿಂದಲೇ ನಾನಾ ರೋಗಗಳನ್ನು ವಾಸಿ ಮಾಡುವ ವರವು ಎಂದು ಹೇಳುತ್ತಾ ಇದೆ. ಆಮೇನ್. ಪ್ರಿಯ ಜನವೇ, ಪವಿತ್ರಾತ್ಮನ ಮೂಲಕವಾಗಿ, ದೇವರಾತ್ಮನ ಮೂಲಕವಾಗಿ, ಆ ಆತ್ಮನ ಮೂಲಕವಾಗಿ ಎಲ್ಲ ವಿಧವಾದಂಥ ಆಶೀರ್ವಾದಗಳು, ವರಗಳು, ಕುಂದಿಲ್ಲದ ಎಲ್ಲ ಮೇಲಣ ದೈವಿಕವಾದ ಆಶೀರ್ವಾದಗಳು ಸಿಗುತ್ತವೆ. ಇವತ್ತು ಅದರಲ್ಲಿ ನಾವು ಮಾತಾಡಿಕೊಳ್ಳಲಿಕ್ಕಿರುವಂಥ ಅಂಶ ನಂಬಿಕೆ ಮತ್ತು ಆರೋಗ್ಯ, ಇಲ್ಲವೇ ನಂಬಿಕೆ ಮತ್ತು ರೋಗ ಸೌಖ್ಯ ಎಂಬ ಅಂಶದ ಕುರಿತಾಗಿ ನಾವು ಮಾತನಾಡಿಕೊಳ್ಳೋಣ. ದೇವಜನವೇ, ದೇವರು ಸರ್ವ ರೋಗ ನಿವಾರಕನಾಗಿದ್ದಾನೆ. ನಮ್ಮ ಶರೀರದಲ್ಲಿ ಆವರಿಸಲ್ಪಟ್ಟಿರುವಂಥ ಯಾವ ಸಮಸ್ಯೆ ಆದರೂ ರೋಗವಾದರೂ ಆತನಿಗೆ ಗೊತ್ತಿದೆ. ಪ್ರಿಯ ದೇವಜನವೇ, ರೋ ಶರೀರದಲ್ಲಿ ಮಾತ್ರ ಅಲ್ಲ, ನಮ್ಮ ಮನಸ್ಸಿನಲ್ಲಿ ಆವರಿಸಿರುವಂಥ ಪ್ರತಿ ರೋಗವನ್ನ ಆತನು ಅರಿಯುವಂಥವನು ಆಗಿದ್ದಾನೆ. ಆಸ್ಪತ್ರೆಗಳಿಗೆ ಹೋಗುವಾಗ ವೈದ್ಯರುಗಳು ನಮ್ಮ ಕೈ ಹಿಡಿದು ನೋಡಬಹುದು, ನಮ್ಮ ಕಣ್ಣು ತೆಗೆದು ನೋಡಬಹುದು, ಆ ಟೆಥೆಸ್ಕೋಪನ್ನು ಇಟ್ಟು ನಮ್ಮ ಹೃದಯದ ಬೀಟನ್ನು ನೋಡಬಹುದು, ನರನಾಡಿಯನ್ನು ಹಿಡಿದು ನೋಡಬಹುದು, ಏನೇ ಟೆಸ್ಟ್ಗಳನ್ನು ಮಾಡಬಹುದು. ಕೆಲವು ರೋಗಗಳು, ಕೆಲವು ಸಮಸ್ಯೆಗಳು ವೈದ್ಯರ ಕಣ್ಣಿಗೂ ವೈದ್ಯರ ಆಲೋಚನೆಗೂ ಮೀರಿದಂಥ ರೋಗಗಳಾಗಿರುತ್ತವೆ. ಆಗ ಅವರು ಏನು ಮಾಡ್ತಾರಂದರೆ ಮಿಷಿನ್ಗಳನ್ನು ಇಟ್ಟು X-ray, scan, M R I, blood ಟೆಸ್ಟ್ಗಳು ಎಂದು ಅನೇಕ ವಿಧವಾದವುಗಳನ್ನು ಮಾಡುತ್ತಾರೆ. ಅವರು ತಮ್ಮ ಆಲೋಚನೆಯನ್ನು, ಆ ಯಂತ್ರ ಕೊಟ್ಟಿರುವಂಥದ್ದನ್ನು ಆಲೋಚಿಸಿ, ಸರಿ ಇದು ಈ ರೋಗ ಇರಬಹುದು ಎಂದು ಮೆಡಿಸಿನನ್ನು ಕೊಟ್ಟು ಕಳುಹಿಸುತ್ತಾರೆ. ಅನೇಕ ಪ್ರಯತ್ನಗಳನ್ನು ಮಾಡುತ್ತಾರೆ. ಕೆಲವು ಅವರ ಆಲೋಚನೆಯಂತೆ, ಆ ಮಿಷಿನ್ ಹೇಳಿದ ಟೆಸ್ಟಂತೆ ನಮಗೆ ಆರೋಗ್ಯ ಸಿಗಬಹುದು. ಆದರೆ ಕೆಲವರು I C ಯುಗಳಲ್ಲಿ I C ಯುಗಳಲ್ಲಿಯೂ ಬಹಳ ಕಠಿಣವಾದ ಭಯಂಕರವಾದ ವೇದನೆಗಳಲ್ಲಿ ಕೂಡ ಹಾದು ಹೋಗುವಾಗ ವೈದ್ಯರು ಕೈ ಚೆಲ್ಲಿ ಕುಳಿತುಕೊಳ್ಳುತ್ತಾರೆ. ಮಾತ್ರವಲ್ಲದೆ ಮಿಷಿನ್ಗಳು ಕೊಟ್ಟ ರಿಪೋರ್ಟ್ಗಳು ಕೂಡ ತಪ್ಪಾಗಿರಲಿಕ್ಕೂ ಸಾಧ್ಯವಾಗಿರುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಮಿಷಿನ್ಗಳು ಹೇಳಿದ ರಿಪೋರ್ಟ್ ನಾರ್ಮಲ್ ಬರುತ್ತೆ, ಆದರೆ ದೇಹದಲ್ಲಿ ಶರೀರದಲ್ಲಿ ಆ ನೋವು ಸಮಸ್ಯೆ ಹಾಗೆ ಇರುತ್ತದೆ. ಈ ದಿನ ದೇವರ ವಾಕ್ಯವು ನಮಗೆ ಹೇಳುವುದೇನೆಂದರೆ, ವೈದ್ಯರಿಗೂ ಮಿಷಿನ್ಗಳಿಗೂ ಅಸಾಧ್ಯವಾದ ಕೃತ್ಯವನ್ನು ದೇವರು ಮಾಡಲಿಕ್ಕೆ ಶಕ್ತನಂತೆ. ನೀವು ದೇವರ ವಾಕ್ಯವನ್ನು ನಂಬುತ್ತೀರಲ್ವ? ದೇವರ ಮೇಲೆ ಭರವಸೆ ಇದೆಯಲ್ವ? ದೇವರು ನನ್ನ ಜೀವಿತದಲ್ಲಿ ಅದ್ಭುತ ಮಾಡಬಲ್ಲನು ಎಂದು ವಿಶ್ವಾಸವಿಟ್ಟರೆ ಮುಂದಿನ ವಾಕ್ಯಗಳನ್ನು ನೀವು ಜಾಗರೂಕತೆಯಿಂದ ನೀವು ಕೇಳಿ ಧ್ಯಾನ ಮಾಡಿರಿ. ನಿಮಗೆ ಆರೋಗ್ಯ ಬೇಕಾದರೆ ನನ್ನೊಟ್ಟಿಗೆ ಕೊನೆಯಲ್ಲಿ ಸೇರಿ ಅಭಿಷೇಕದ ಪ್ರಾರ್ಥನೆಯನ್ನು ನಾವು ಮಾಡಿಕೊಳ್ಳೋಣ. ಪ್ರಿಯ ದೇವಜನವೇ, ನೋಡಿ, ಈ ವಾಕ್ಯವನ್ನು ಗಮನಿಸಿರಿ. ಒಬ್ಬನಿಗೆ ಆ ಆತ್ಮನಿಂದಲೇ ನಂಬಿಕೆ ಬರುತ್ತದೆ. ಆ ಆತ್ಮನು ನಮಗೆ ನಂಬಿಕೆಯನ್ನು ಹುಟ್ಟಿಸುವಂಥವನಾಗಿದ್ದಾನೆ. ಆ ನಂಬಿಕೆ ಹುಟ್ಟಿಸಿದ ಅದೇ ಆತ್ಮನಿಂದ ನಮಗೆ ರೋಗ ಸೌಖ್ಯವನ್ನು ಮಾಡುವಂಥ ವರವನ್ನು ಕೂಡ ದೇವರು ಕೊಡುತ್ತಾನೆ ಎಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಪ್ರೀತಿಯ ದೇವಜನವೇ, ದೇವರ ಕೊಡುವ ಆ ರೋಗ ಸೌಖ್ಯವು ಖಂಡಿತ ಕೆಲವು ಸೇವಕರ ಮೂಲಕವಾಗಿ, ಕೆಲವು ವ್ಯಕ್ತಿಗಳ ಮೂಲಕವಾಗಿ ಉಂಟಾಗುತ್ತದೆ. ನಿಜ, ಅದು ಒಬ್ಬ ವಿಶ್ವಾಸಿಯಾದರೂ, ಒಂದು ಶಿಷ್ಯನಾದರೂ, ಒಂದು ಸೇವಕನಾದರೂ, ಒಂದು ಅಯ್ಯನವರಾದರೂ ದೇವರು ಮಾಡದೆ ಹೋದರೆ ಯಾವ ಮನುಷ್ಯರು ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರು ಕೂಡ ಒಬ್ಬ ವೈದ್ಯರಂತೆ, ಒಂದು ವ್ಯಕ್ತಿಯಂತೆ ಇದ್ದಾರೆ ಹೊರತು ಅವರಲ್ಲೇನೋ ಒಂದು ಸ್ಪೆಷಲ್ ಇರೋದಿಲ್ಲ. ಆದರೆ ಕೆಲವರಿಗೆ ದೇವರು ಸೌಖ್ಯ ಮಾಡುವಂಥ ವರವನ್ನು ಕೊಡುತ್ತಾರೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಅಂದರೆ ಅವರ ಸ್ವಾರ್ಥಕ್ಕಾಗಿ, ಸ್ವಂತಕ್ಕಾಗಿ ಅಲ್ಲ, ದೇವರ ಮಹಿಮೆಗಾಗಿ ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಇವತ್ತು ರೋಗ ಸೌಖ್ಯವಾಗಬೇಕಾದರೆ ಅಲ್ಲಿ ಹೇಳುತ್ತಿರುವಂಥ ವಿಚಾರವೂ ಕೂಡ ನಂಬಿಕೆಗೆ ಸಂಬಂಧಪಟ್ಟಂಥ ವಿಚಾರವೂ ಆಗಿರುತ್ತದೆ. ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಹದಿನೇಳನೆಯ ಅಧ್ಯಾಯ ಹತ್ತೊಂಬತ್ತನೆಯ ವಚನದಿಂದ, ತರುವಾಯ ಶಿಷ್ಯರು ಏಕಾಂತವಾಗಿ ಯೇಸುವಿನ ಬಳಿಗೆ ಬಂದು ಅದನ್ನ ಬಿಡಿಸಲಿಕ್ಕೆ ನಮ್ಮಿಂದ ಯಾಕೆ ಆಗಲಿಲ್ಲವೆಂದು ಕೇಳಲು ಆತನು ಅವರಿಗೆ, ನಿಮ್ಮ ನಂಬಿಕೆ ಕಡಿಮೆಯಾಗಿರುವುದರಿಂದಲೇ ಆಗಲಿಲ್ಲ ಎಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಎಂದು ಹೇಳಿದನು. ಇನ್ನು ಮುಂದಿನ ಭಾಗವನ್ನು ನಾವು ಗಮನಿಸೋಣ. ನಂತರ ಈಗ ನಾವು ನೋಡುತ್ತಾ ಇದ್ದೇವೆ, ಒಂದು ಮೂಕ ದೆವ್ವವು ಯೌವನಸ್ಥನನ್ನ ಕಾಡಿ ಪೀಡಿಸುತ್ತಾ ಇದೆ. ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಹೇಳುತ್ತಾರೆ, ನೀವು ನೋಡಿರಿ, ನಿಮಗೆ ಸಕಲ ಅಧಿಕಾರವು ಕೊಡಲ್ಪಟ್ಟಿದೆ, ಹೋಗಿರಿ ಎಂದು ಹೇಳುವಾಗ ಅಲ್ಲೇ ಇದ್ದಾರೆ. ಅವರ ಬಳಿಯಲ್ಲಿ ಒಂದು ತಂದೆ ತನ್ನ ಮಗನನ್ನ ಕರ್ಕೊಂಡು ಬರ್ತಾರೆ. ಒಬ್ಬೊಬ್ಬ ಶಿಷ್ಯರು ಕೂಡ ಆ ಒಂದು ಮೂಕ ದೆವ್ವವನ್ನು ಬಿಡಿಸಲಿಕ್ಕೆ ಪ್ರಯಾಸ ಪಡುತ್ತಾರೆ. ಆದರೆ ಅವರ ಕೈಯಲ್ಲಿ ಸಾಧ್ಯವಾಗುವುದಿಲ್ಲ. ಅವರಿಗೆ ಆಶ್ಚರ್ಯ ಆಗ್ತದೆ, ಇದೇನಪ್ಪ ನಮ್ಮ ಕೈಯಲ್ಲಿ ಎಲ್ಲ ಅದ್ಭುತಗಳು ನಡೀತಾ ಇದ್ದಾವೆ, ಈ ಕೆಲವು ಕಾರ್ಯಗಳು ನಡೀತಾ ಇಲ್ವಲ್ಲ ಎಂದು ಹೇಳುವಾಗ ಆ ತಂದೆಯು ಯೇಸುವಿನ ಬಳಿಗೆ ಬಂದು, ಸ್ವಾಮಿ, ನಿನ್ನ ಶಿಷ್ಯರ ಕೈಯಲ್ಲಿ ಈ ಕೆಲಸ ಆಗಲಿಲ್ಲ, ದಯಮಾಡಿ ನೀನು ನನ್ನ ಮಗನನ್ನು ಕಾಪಾಡು ಎಂದು ಹೇಳಿದಾಗ ಯೇಸು ಸ್ವಾಮಿ ಬಂದು ಅದನ್ನು ಗದರಿಸಿ ಬಿಡುಗಡೆಯನ್ನು ಕೊಟ್ಟನು. ಈ ವಿಷಯವನ್ನು ಶಿಷ್ಯರು ಏಕಾಂತವಾಗಿ, ಅಂದರೆ ಎಲ್ಲರೂ ಹೊರಟೋದ ಮೇಲೆ ಯೇಸುವಿನ ಬಳಿಗೆ ಬಂದು, ಸ್ವಾಮಿ, ನಮ್ಮ ಕೈಯಲ್ಲಿ ಯಾಕೆ ಅದು ಆಗಲಿಲ್ಲ ಎಂದು ಕೇಳುತ್ತಾರೆ. ಇವತ್ತು ದೇವಜನವೇ, ನಮ್ಮ ಜೀವಿತದಲ್ಲಿ ಅನೇಕ ಸಾರಿ ಅನೇಕ ವಿಧವಾದ ಈ ಪ್ರಶ್ನೆಗಳು ಬರುತ್ತವೆ. ಯಾಕೆ ನನ್ನ ಜೀವಿತದಲ್ಲಿ ಇದು ನಡೆಯಲಿಲ್ಲ, ಯಾಕೆ ನನಗೆ ಇದು ಸಿಗಲಿಲ್ಲ, ಯಾಕೆ ಇದು ನನಗೆ ಆಗಲಿಲ್ಲ ಎಂದು ನಮ್ಮಲ್ಲಿ ಪ್ರಶ್ನೆ ಉದ್ಭವವಾಗುತ್ತದೆ. ಇದಕ್ಕೆ ಉತ್ತರ ಏನಿರಬಹುದು? ದೇವರು ಏನನ್ನು ಹೇಳುತ್ತಿದ್ದಾರೆ? ಎಲ್ಲೋ ಒಂದು ಕಡೆಯಲ್ಲಿ ನಮ್ಮ ನಂಬಿಕೆಯು ಕಡಿಮೆಯಾಗಿದೆ ಅಂತ ದೇವರು ಹೇಳುತ್ತಾ ಇದ್ದಾರೆ. ಯಾಕೆಂದರೆ ನಂಬಿಕೆ ಇರುವವರಿಗೆ ಸಮಸ್ತವೂ ಸಾಧ್ಯ ಅಂತ Devara Vaakya ಹೇಳುತ್ತಾ ಇದೆ. ಹಾಗಾದರೆ ನನಗೆ ನಂಬಿಕೆ ಇಲ್ಲವಾ ಅಂತ ನೀವು ಕೇಳಬಹುದು. ನಂಬಿಕೆ ಇದೆ, ಆದರೆ ಆ ಸಮಸ್ಯೆಯನ್ನು ನಿವಾರಣೆ ಮಾಡುವಷ್ಟು ನಂಬಿಕೆ, ಆ ಕಷ್ಟದಿಂದ ಹೊರಗಡೆ ಬರುವಷ್ಟು ನಂಬಿಕೆ, ಅದನ್ನು ಎದುರಿಸಿ ಜಯಿಸುವಷ್ಟು ನಂಬಿಕೆ, ಆ ನಂಬಿಕೆ ದೊಡ್ಡ ನಂಬಿಕೆ ಅಲ್ಲ, ಪರಿಪೂರ್ಣ ನಂಬಿಕೆ. ಈ ದೊಡ್ಡ ನಂಬಿಕೆಗೂ ಪರಿಪೂರ್ಣ ನಂಬಿಕೆಗೂ ಏನು ವ್ಯತ್ಯಾಸ? ಸಂಶಯವಿಲ್ಲದೆ ನಂಬುವುದೇ ಪರಿಪೂರ್ಣವಾದಂಥ ವಿಶ್ವಾಸ.
ಆದರೆ ದೊಡ್ಡ ಸಮಸ್ಯೆಯನ್ನು ಎದುರಿಸಿ ದೊಡ್ಡದಾಗಿ ಪ್ರಾರ್ಥಿಸಿ ದೊಡ್ಡದಾಗಿ ಹೇಳಿಕೊಳ್ಳುವುದಲ್ಲ, ನಮ್ಮ ಪ್ರಾರ್ಥನೆ ಇಲ್ಲ, ನಮ್ಮ ನಂಬಿಕೆಯು ಪರಿಪೂರ್ಣವಾಗಿರಬೇಕು. ಯೇಸು ಕ್ರಿಸ್ತನು ಒಂದು ಮಾತನ್ನು ಹೇಳುತ್ತಾರೆ ಅಲ್ಲಿ, ಏನೆಂದರೆ, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಏನಂದರೆ ಸಾಸಿವೆ ಕಾಳಿನಷ್ಟು ನಂಬಿಕೆ ನಿಮಗೆ ಇರುವುದಾದರೆ ನೀವು ಈ ಬೆಟ್ಟಕ್ಕೆ ಇಲ್ಲಿಂದ ಹೋಗು ಎಂದು ಹೇಳಿದರೂ ಅದು ಹೋಗುವುದು ಮತ್ತು ನಿಮ್ಮ ಕೈಯಿಂದ ಆಗದಂಥದ್ದು ಒಂದೂ ಇರುವುದಿಲ್ಲ ಅಂದನು. ನಿಮ್ಮ ಕೈಯಲ್ಲಿ ಆಗಲ್ಲ ಅನ್ನೋದು ಒಂದೂ ಇರಲ್ಲಪ್ಪ, ಪ್ರತಿಯೊಂದು ಆಗ್ತದೆ, ಆದರೆ ಸಾಸಿವೆ ಕಾಳಿನಷ್ಟು ಅಂತ ಹೇಳುತ್ತದೆ. ಸಾಸಿವೆ ಕಾಳು ಎಂಬುದು ಒಂದು ಪರಿಪೂರ್ಣವಾದ ಬೀಜ. ಅಷ್ಟು ನಂಬಿಕೆ ಅಂದರೆ ಸಾಸಿವೆ ಕಾಳಿನಷ್ಟು ಅಲ್ಲ, ಪರಿಪೂರ್ಣವಾದಂಥ ನಂಬಿಕೆಯ ಕುರಿತಾಗಿ ಮಾತನಾಡುತ್ತಾ ಇದೆ. ಇವತ್ತು ದೇವಜನವೇ, ನೀವು ನಾನು ಈ ವಾಕ್ಯವನ್ನು ಧ್ಯಾನ ಮಾಡುತ್ತಿರುವಾಗ ನಿಮ್ಮ ಶರೀರಗಳಲ್ಲಿ ಅಸ್ವಸ್ಥತೆಯು ಉಂಟಾಗಿರಬಹುದು. ನಿಮ್ಮ ಮಾನಸಿಕವಾದ ಸ್ಥಿತಿಗಳು ನಿಮ್ಮ ಮನೆಯವರು ಸಂಬಂಧಪಟ್ಟವರಿಗೆ ಈ ರೀತಿಯಾಗಿ ಇರುವಾಗ, ದೇವರೇ ನನ್ನ ನಂಬಿಕೆ ಕಡಿಮೆ ಆಗಿದೆಯಾ, ನಾನೇನು ಮಾಡಲಿ ಎಂಬುದಾಗಿ ನೀವು ಕೇಳುವುದಾದರೆ, ಖಂಡಿತ ನಿಮಗೂ ನಮಗೂ ದೇವರು ಹೇಳುವಂಥ ಒಂದು ಮಾತು ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ನಾಲ್ಕನೆಯ ಅಧ್ಯಾಯ ಹದಿಮೂರನೇ ವಾಕ್ಯದಲ್ಲಿ, ಹೀಗಿದ್ದರೂ ನಂಬಿದೆನು, ಆದುದರಿಂದ ಮಾತನಾಡಿದೆನು ಎಂಬ ಶಾಸ್ತ್ರೋಕ್ತಿಯಲ್ಲಿ ಕಾಣುವ ನಂಬಿಕೆಯ ಭಾವವನ್ನೇ ಹೊಂದಿ ನಾವು ನಂಬಿದವರು ಆದುದರಿಂದ ಮಾತನಾಡುತ್ತೇವೆ. ಹೀಗಿದ್ದರೂ ನಂಬಿದೆನು, ಆದುದರಿಂದ ಮಾತನಾಡಿದೆನು ಎಂದು Devara Vaakya ಹೇಳುತ್ತಾ ಇದೆ. ಹೀಗಿದ್ದರೂ ನಂಬಿದೆನೆಂದರೆ ಏನು? ತುಂಬ ಕಠಿಣವಾಗಿದ್ದರೂ, ತುಂಬ ಕಷ್ಟಕರವಾಗಿದ್ದರೂ, ತುಂಬ ನಡೆಯದ ಸ್ಥಿತಿಯಲ್ಲಿ ಇದ್ದರೂ ಕೂಡ, ಈ ಸ್ಥಿತಿ ಇದ್ದರೂ ಕೂಡ ನಾನು ನಂಬಿದೆನು. ಏನಂತ? ಎಲ್ಲವೂ ಫೇಲ್ಯೂರ್ ಆಗೋಯ್ತು, ಟೈಮ್ ಆಗೋಯ್ತು, ಕೈ ಮೀರಿ ಹೋಯಿತು, ಆಗಲ್ಲ ಎನ್ನುವಂಥ ಸ್ಥಿತಿಯಲ್ಲಿದ್ದಾಗಲೂ ಕೂಡ ನಾವು ನಂಬಿದರೆ ದೇವರು ಅದ್ಭುತ ಮಾಡುತ್ತಾನೆಂದು. ಒಂದು ವೇಳೆ ದೇವರು ಇಲ್ಲ ಎಂದು ಉತ್ತರ ಕೊಟ್ಟರೂ ಕೂಡ, ಇದು ನಿನ್ನ ಚಿತ್ತ ದೇವರೇ, ಇಲ್ಲ ಎನ್ನುವುದು ಕೂಡ ದೇವರ ಚಿತ್ತ ಅಲ್ವಾ? ಯಾವಾಗಲೂ ದೇವರು ಎಸ್ ಎಸ್ ಕೊಡ್ತೇನೆ ಮಾಡುತ್ತೇನೆ ಅಂತ ಹೇಳುವುದಲ್ಲ. ಕೆಲವು ಸಾರಿ ದೇವರ ಉತ್ತರ ನೋ ಆಗಿರುತ್ತದೆ. ನಾವು ಕೊನೆ ಮೂಮೆಂಟಿಗೆ ಬಂದು ನನ್ನ ತಂದೆಯನ್ನು ದೇವರು ಕಾಪಾಡಲಿಲ್ಲ, ನನ್ನ ಮಕ್ಕಳನ್ನು ದೇವರು ಕಾಪಾಡಲಿಲ್ಲ, ನಾನು ಯಾಕೆ ಆತನನ್ನು ನಂಬಬೇಕೆಂದು ಬಿಟ್ಟು ಹೋಗುತ್ತೀರಾ? ದೇವರ ಮೇಲಿನ ವಿಶ್ವಾಸ ಹೇಗಿರಬೇಕೆಂದರೆ, ಆ ಕೊನೆಯ ಕ್ಷಣದವರೆಗೂ ಬಂದರೂ ಕೂಡ ಆ ಸಾಲ ತೀರಲಿಲ್ಲ, ಆ ಕಷ್ಟ ತೀರಲಿಲ್ಲ, ಆ ಸಮಸ್ಯೆ ತೀರಲಿಲ್ಲ, ಆ ಪರಿಸ್ಥಿತಿಯಲ್ಲಿ ಕೂಡ ದೇವರೇ ನಿನ್ನ ಚಿತ್ತವೇ ಹೊರತು ನನ್ನದೇನೂ ಇಲ್ಲಪ್ಪ ಅನ್ನುವಷ್ಟರ ಮಟ್ಟಿಗೆ ನಂಬಿಕೆ ಇದ್ದರೆ ಯೋಬನ ಜೀವಿತದಲ್ಲಿ ಅವನು ಕಳೆದುಕೊಂಡಂಥ ಆಶೀರ್ವಾದಗಳ ಎರಡರಷ್ಟು ಹಿಂತಿರುಗಿ ದೇವರಿಗೆ ಕೊಟ್ಟನು. ನನ್ನ ಮನಸ್ಸಲ್ಲಿ ಯಾವಾಗಲೂ ಅನಿಸ್ತಾ ಇತ್ತು, ಮಕ್ಕಳನ್ನು ಯೋಬನು ಕಳೆದುಕೊಂಡಿದ್ದಾನೆ, ಮತ್ತೆ ಎರಡರಷ್ಟು ಆಶೀರ್ವಾದ ಅಂದ್ರೆ ಏನು, ಆ ಮಕ್ಕಳು ಎದ್ದು ಬಂದುಬಿಡ್ತಾರಾ, ಮತ್ತೆ ಅದೇ ಆಸ್ತಿ ಬಂದ್ಬಿಡ್ತದ ಅಂತ ಅಂದುಕೊಂಡೆನು. ಇಲ್ಲ, ಹೊಸ ಪ್ರಾರಂಭ. ಮತ್ತೆ ಅವರಿಗೆ ಮಕ್ಕಳ ಮೇಲೆ ಮಕ್ಕಳು, ಅವರ ಹತ್ತು ಜನ ಮಕ್ಕಳಕ್ಕೆ ಇಪ್ಪತ್ತು ಜನ ಮಕ್ಕಳಾದರು. ಆಸ್ತಿ ಎಲ್ಲವೂ ಹೇಗೆ ಆಯಿತು ಅಂದರೆ ದೈವಾನುಗ್ರಹ. ದೈವಾನುಗ್ರಹ ಹೇಗೆ ಅಂತ ಗೊತ್ತಿಲ್ಲ, ಎರಡರಷ್ಟು ಆಶೀರ್ವಾದ ಹಿಂತಿರುಗಿ ಬಂದಿತ್ತು. ಅದರರ್ಥ ನಂಬಿಕೆ ಉಳ್ಳವರಿಗೆ ಅದು ಉಂಟಾಗುತ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಪ್ರಾಯವೂ ಆಗಿರಬಹುದು, ನಿಮ್ಮ ಆರೋಗ್ಯ, ಶುಗರು, ಬಿ ಪಿ, ಥೈರಾಯ್ಡ್ನಂಥ ಸಮಸ್ಯೆಗಳಿಂದ ನಿಮ್ಮ ಶರೀರವು ಬಲಹೀನವಾಗಿರಬಹುದು. ಎದ್ದೇಳಕ್ಕಾಗಲ್ಲ, ಬಲ ಸಾಕಾಗ್ತಾ ಇಲ್ಲ, ದಿನೇ ದಿನೇ ಕಡಿಮೆ ಆಗ್ತಾ ಇದೆ ಅಂತ ನಿಮಗೆ ಅನಿಸ್ತಾ ಇರ್ಬೋದಲ್ವಾ? ದಿನೇ ದಿನೇ ನನಗೇನೋ ಆ ಒಂದು ನೋವು ಜಾಸ್ತಿ ಆಗ್ತಾ ಇದೆ, ನನಗೆ ತೊಂದರೆ ಅಧಿಕವಾಗ್ತಾ ಇದೆ, ಇದರಿಂದ ನನಗೆ ಬಿಡುಗಡೆ ಆಗ್ತದೆ ಎಂಬ ನಂಬಿಕೆ ನನಗೆ ಬರ್ತಾ ಇಲ್ಲ ಎಂಬ ಅನಿಸಿಕೆ ನಿಮಗೆ ಅನಿಸ್ತಾ ಇದ್ದರೆ ಅದು ಅಪನಂಬಿಕೆಗೆ ಸೂಚನೆ. ಯಾಕೆಂದರೆ ನಂಬಿಕೆ ಏನೆಂದರೆ, ನಾನು ಎಷ್ಟೇ ಕುಗ್ಗಿದರೂ, ನನ್ನ ಎಷ್ಟೇ ಶರೀರ ಹಳೆಯದಾದರೂ ನನ್ನ ದೇವರು ಹೇಳುತ್ತಾ ಇದ್ದಾನೆ, ನನಗೆ ಹೊಸ ಜೀವವನ್ನು ಕೊಡುತ್ತಾನೆ, ಹದ್ದಿಗೆ ಬರುವಂತೆ ಯೌವನವನ್ನು ಬರಮಾಡುತ್ತಾನೆ. ನಾನು ಓಡಿದರೂ ಬಳಲುವುದಿಲ್ಲ, ನಡೆದ ಓಡಿದರೂ ದಣಿಯುವುದಿಲ್ಲ, ನಡೆದರೂ ಬಳಲುವುದಿಲ್ಲ ಎಂಬ ವಿಶ್ವಾಸವನ್ನು ಹೊಂದಿದವರಾದಂಥ ನಾವು ಅದೇ ನಂಬಿಕೆಯಲ್ಲಿ ಮುಂದಕ್ಕೆ ಹೋಗುತ್ತಾ ಇರಬೇಕು. ದೇವರ ವಾಕ್ಯವು ನಮಗೆ ಹೇಳುವುದೇನೆಂದರೆ, ನಾವು ಎಲ್ಲ ಸಂದರ್ಭದಲ್ಲಿ ದೇವರ ಮೇಲೆ ನಂಬಿಕೆ ಉಳ್ಳವರಾಗಿರಬೇಕು, ಭರವಸೆ ಉಳ್ಳವರಾಗಿರಬೇಕು. ಕೀರ್ತನೆಗಾರನು ಕೀರ್ತನೆಗಳ ಗ್ರಂಥ ನೂರ ಹದಿನಾರು ಹತ್ತು ಮತ್ತು ಹನ್ನೊಂದರಲ್ಲಿ, ನಾನು ಬಹಳವಾಗಿ ಕುಗ್ಗಿ ಹೋದನೆಂದು ಹೇಳಿದಾಗಲೂ ಮನುಷ್ಯರೆಲ್ಲ ಟೊಳ್ಳೆ ಎಂದು ಭ್ರಾಂತಿಯಿಂದ ಉಸಿರಿದಾಗಲೂ ಭರವಸವುಳ್ಳವನಾಗಿಯೇ ಇದ್ದೆನು. ನೋಡಿ, ಇಲ್ಲಿ ಗಮನಿಸಿರಿ ಎರಡು ಪದಗಳನ್ನು. ನಾನು ಕುಗ್ಗಿ ಹೋದನೆಂದು ಹೇಳಿದಾಗಲೂ, ಕುಗ್ಗಿ ಹೋದೆನು ಆಗೋಯ್ತು ಅನ್ನುವಾಗಲೂ, ಮನುಷ್ಯರೆಲ್ಲ ಟೊಳ್ಳೆ ಎಂದು ಭ್ರಾಂತಿಯಿಂದ ಉಸಿರಿದಾಗಲೂ, ಏನೂ ಇಲ್ಲಪ್ಪ ಅಲ್ಲಿ ಎಲ್ಲ ಟೊಳ್ಳು ಸುಳ್ಳು ಸುಮ್ಮನೆ ಅಂತ ಹೇಳಿದಾಗಲೂ, ಈ ಎರಡೂ ಪರಿಸ್ಥಿತಿ ಪರಿಸ್ಥಿತಿಯಲ್ಲಿ ಕೂಡ ನಾನು ಭರವಸೆಯುಳ್ಳವನಾಗಿಯೇ ಇದ್ದೆನು ಎಂದು ಹೇಳುತ್ತಾನೆ. ನಿನಗೇ ಅಪನಂಬಿಕೆ ಬಂದರೂ, ಜನರಿಗೆ ನಿನ್ನ ಕುರಿತಾಗಿ ಅಪನಂಬಿಕೆ ಬಂದರೂ ಕೂಡ ನೀನು ವಿಶ್ವಾಸದಿಂದಿರುವುದಕ್ಕೆ, ಭರವಸೆಯಿಂದಿರುವುದಕ್ಕೆ ಪ್ರಯತ್ನಿಸಬೇಕೆಂದು ದೇವರ ವಾಕ್ಯವು ನಮಗೆ ಹೇಳುತ್ತಾ ಇದೆ.
ಕೊರಿಂಥದವರಿಗೆ ಬರೆದ ಎರಡನೆಯ ಪತ್ರಿಕೆಯಲ್ಲಿ ಮೂರನೆಯ ಅಧ್ಯಾಯ ಹನ್ನೆರಡನೆಯ ವಾಕ್ಯದಲ್ಲಿ, ಆದದರಿಂದ ನಾವು ಇಂಥ ಭರವಸವುಳ್ಳವರಾಗಿದ್ದು ಧಾರಾಳವಾಗಿ ಮಾತಾಡುತ್ತೇವೆ. ನಾವು ಇಂಥ ಭರವಸವುಳ್ಳವರಾಗಿದ್ದು, ಅಂದರೆ ನಂಬಿಕೆ ಉಳ್ಳವರಾಗಿದ್ದು ನಾವು ಮಾತನಾಡುತ್ತೇವೆ ಎಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ಪ್ರೀತಿಯ ದೇವಜನವೇ, ದೇವರ ವಾಕ್ಯವು ಸತ್ಯವಾಗಿರುವಂಥದ್ದು. ಮನುಷ್ಯರ ಕೃತ್ಯಗಳಿಗಿಂತಲೂ ವೈದ್ಯರ ಕೃತ್ಯಗಳಿಗಿಂತಲೂ ದೇವರ ಕೃತ್ಯಗಳು ವರ್ಣಿಸಲ ಸಾಧ್ಯವಾದವುಗಳು. ನರಗಳಲ್ಲಿ, ರಕ್ತದಲ್ಲಿ, ಎಲುಬುಗಳಲ್ಲಿ ಕಾಣಿಸದೇ ಇರುವಂಥ ರಿಪೋರ್ಟ್ಸನ್ನು ಕೂಡ ದೇವರು ಕಾಣಲಿಕ್ಕೆ ಶಕ್ತನಾಗಿದ್ದಾನೆ. ಯಾಕೆಂದರೆ ಆತನು ನಮ್ಮನ್ನು ಉಂಟು ಮಾಡಿದಾತನು. ಇವತ್ತು ನಮ್ಮ ಪರಿಸ್ಥಿತಿ ಬಹಳ ಕಠಿಣವಾಗಿದ್ದರೂ ಕರ್ತನು ಒಂದು ದಿವಸ ನಮ್ಮ ಜೀವಿತದಲ್ಲಿ ಕೊಟ್ಟೇ ಕೊಡುತ್ತಾನೆ, ಮಾಡೇ ಮಾಡುತ್ತಾನೆ ಎಂಬ ವಿಶ್ವಾಸವು ನಮ್ಮಲ್ಲಿ ಬರಬೇಕೆಂದು Devara Vaakya ಹೇಳುತ್ತಾ ಇದೆ. ಈಗ ವಿಶ್ವಾಸಿಗಳಾಗಿರುವ ಸಾಧಾರಣ ಜನರಾಗಿರುವಂಥ ನಮಗೆ Devara Vaakya ಹೇಳುವುದೇನೆಂದರೆ, ಯಾಕೋಬನ ಪತ್ರಿಕೆ ಐದನೇ ಅಧ್ಯಾಯ ಹದಿನಾಲ್ಕನೆಯ ವಚನದಲ್ಲಿ, ನಿಮ್ಮಲ್ಲಿ ಅಸ್ವಸ್ಥನಾಗಿರುವವನು ಇದ್ದಾನೋ, ಅವನು ಸಭೆಯ ಹಿರಿಯರನ್ನು ಕರೆ ಕಳುಹಿಸಲಿ, ಅವರು ಕರ್ತನ ಹೆಸರಿನಲ್ಲಿ ಹೆಸರಿನಿಂದ ಅವನಿಗೆ ಎಣ್ಣೆ ಹಚ್ಚಿ ಅವನಿಗೋಸ್ಕರ ದೇವರನ್ನ ಪ್ರಾರ್ಥಿಸಲಿ ಎಂದು ಹೇಳುತ್ತಾ ಇದೆ. ಅಂದರೆ ಇಲ್ಲಿ ನಾವು ನೋಡುವುದು, ಅನುಭವಸ್ಥರು, ದೇವರ ವಾಕ್ಯದಲ್ಲಿ ಬೆಳೆದವರು, ದೈವಾನುಗ್ರಹ ಉಳ್ಳವರು, ಹಿರಿಯರು ಬಂದುಬಿಟ್ಟು ಯಾರಾದರೂ ಅಸ್ವಸ್ಥರಾಗಿರುವಂಥ ವ್ಯಕ್ತಿಯನ್ನ ಎಣ್ಣೆ ಹಚ್ಚಿ, ಎಣ್ಣೆ ವಾಸಿ ಮಾಡಲ್ಲ, ಕೆಲವು ಸಭೆಗಳಲ್ಲಿ ಕೊಟ್ಟ ಹಾಗೆ ಎಣ್ಣೆಗಳನ್ನು ಮಾರಿಕೊಡುವುದಲ್ಲ, ಅಭಿಷೇಕದ ನಂಬಿಕೆಯಿಂದ ಇಲ್ಲಿ ಹೇಳುತ್ತದೆ, ಕರ್ತನ ಹೆಸರಿನಿಂದ ಅಂತ ಹೇಳುತ್ತದೆ. ಒಂದು ಸಭೆಯ ಹೆಸರಲ್ಲ, ಇಲ್ಲವೇ ಪಾಸ್ಟರ್ ಹೆಸರಲ್ಲ, ಕರ್ತನ ಹೆಸರಿನಲ್ಲಿ, in the name of Jesus, in the blood of Jesus ಅಲ್ವಾ, ಯೇಸುವಿನ ರಕ್ತದಲ್ಲಿ, ಯೇಸುವಿನ ನಾಮದಲ್ಲಿ ಆ ವ್ಯಕ್ತಿಗಾಗಿ ಎಣ್ಣೆ ಹಚ್ಚಿ ಪ್ರಾರ್ಥಿಸುವಾಗ ಅಲ್ಲಿ ಹೇಳುತ್ತದೆ, ಆ ಎಣ್ಣೆ ಹಚ್ಚಿ ಅವರಿಗೋಸ್ಕರ ದೇವರನ್ನ ಪ್ರಾರ್ಥಿಸಲಿ. ಯಾವುದಕ್ಕೋಸ್ಕರ? ಸೌಖ್ಯಕ್ಕಾಗಿ ಪ್ರಾರ್ಥಿಸಲಿ. ದೇವರು ಅವರ ಪ್ರಾರ್ಥನೆಯನ್ನು ಕೇಳಿ ಖಂಡಿತವಾಗಿ ಯೇಸುವಿನ ನಾಮದಲ್ಲಿ ಬಿಡುಗಡೆ ಉಂಟಾಗುತ್ತದೆ. ಇವತ್ತು ಅನೇಕ ಜನರು ಆ ರೀತಿಯಾಗಿ ಕಾರ್ಯಗಳನ್ನು ಮಾಡುತ್ತಾರೆ. ಎಣ್ಣೆ ಹಚ್ಚಿ ಪ್ರಾರ್ಥನೆ ಮಾಡುತ್ತಾರೆ. ಎಣ್ಣೆ ಅಲ್ಲ, ಆ ವ್ಯಕ್ತಿಯಲ್ಲ ಸೌಖ್ಯ ಮಾಡುವುದು, ಕ್ರಿಸ್ತ ಯೇಸುವಿನ ಹೆಸರಿನಲ್ಲಿ ಇಟ್ಟ ನಂಬಿಕೆಯೇ ಆ ರೋಗಿಯನ್ನ ವಾಸಿ ಮಾಡುತ್ತದೆ ಎಂದು ನಾವು ನೋಡುತ್ತಾ ಇದ್ದೇವೆ. ಅನೇಕ ದೇವ ವಾಕ್ಯಗಳಲ್ಲಿ ಕೂಡ ಅನೇಕ ಜನರು ಯೇಸುವಿನ ಬಳಿಗೆ ಬಂದಾಗಲೂ ಕೂಡ ಯೇಸುವು ಅವರನ್ನು ಕೇಳಿದ ಪ್ರಶ್ನೆ, ನೀನು ಇದನ್ನು ನಾನು ಮಾಡಬಲ್ಲೆನೆಂದು ನಂಬುತ್ತೀಯೋ ಎಂದು ಕೇಳಿದನು. ಹೌದು ಸ್ವಾಮಿ ಎಂದಾಗ, ನಿನ್ನ ನಂಬಿಕೆಯಂತೆ ನಿನಗಾಗಲಿ, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿತು ಎಂದು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಮೂವತ್ತೆಂಟು ವರ್ಷದ ಕೊಳದ ಬಳಿಯಲ್ಲಿರುವ ಆತನು, ಹನ್ನೆರಡು ವರ್ಷದ ರಕ್ತಕುಸುಮ ರೋಗಿಯನ್ನು, ಕುಷ್ಠರೋಗಿಗಳನ್ನು, ಕುರುಡರನ್ನು, ಕುಂಟರನ್ನು ಕೆಲವು ಕಡೆ ಬರೆಯಲಿಲ್ಲವಾದರೂ ಕೂಡ ಅದು ಸತ್ಯ. ಏಸಪ್ಪ ಅವರನ್ನ ಕೇಳಿದರು, ಅವರ ನಂಬಿಕೆಯನ್ನು ನೋಡಿದರು. ಕೆಲವು ಸಹೋದರಿಯರನ್ನ ಅವರ ನಂಬಿಕೆಯನ್ನು ನೋಡಿ, ಇಂಥ ವಿಶ್ವಾಸವನ್ನ, ಇಂಥ ನಂಬಿಕೆಯನ್ನು ಇಸ್ರಾಯೇಲ್ ಜನರಲ್ಲಿಯೂ ನಾನು ಕಾಣಲಿಲ್ಲ ಎಂದು ಹೇಳುವುದನ್ನು ಕೂಡ ನಾವು ಸಮಾರ್ಯ ಸ್ತ್ರೀಯ ಕುರಿತಾಗಿ, ಸುಂಕದವರ ಕುರಿತಾಗಿ ನೋಡುತ್ತಾ ಇದ್ದೇವೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮ್ಮ ಆಗಲಿ ನಿಮ್ಮ ಕುಟುಂಬದಲ್ಲಾಗಲಿ ನಿಮಗೆ ಸಂಬಂಧಪಟ್ಟವರಾಗಲಿ ಶಾರೀರಿಕವಾಗಿ ಕುಗ್ಗಿದ್ದಾರೆಂದರೆ, ರೋಗ ಬಂದಿದೆ ಅಂದರೆ, ನಾವು ಇಲ್ಲವೇ ಹಿರಿಯರು ದೇವರ ನಾಮದಲ್ಲಿ ಅವರಿಗೋಸ್ಕರ ನಂಬಿಕೆಯಿಂದ ಪ್ರಾರ್ಥಿಸಬೇಕು. ಕೆಲವು ಸಾರಿ ಅವಿಶ್ವಾಸ, ಶಿಷ್ಯರುಗಳಂತೆ ಅವಿಶ್ವಾಸದಿಂದ ಕೆಲವು ಕಾರ್ಯಗಳು ನಡೆಯದೆ ಹೋಗಬಹುದು. ಕೆಲವು ಕಾರ್ಯಗಳು ವಿಶ್ವಾಸವಿದ್ದರೂ ನಡೆಯದೆ ಹೋಗಬಹುದು. ಅವು ದೇವರ ಚಿತ್ತಕ್ಕೆ ಒಪ್ಪಿಸಿಕೊಡಬೇಕು. ಹಾಗಂತೇಳಿ ಪ್ರತಿಯೊಂದನ್ನು ಅವಿಶ್ವಾಸದಿಂದ ಪ್ರಾರ್ಥಿಸಬಾರದು. ಪ್ರತಿ ವಿಷಯವು ನಡೆದೇ ನಡೆಯುತ್ತದೆ ಎಂದು ನಾವು ಪ್ರಾರ್ಥಿಸ್ತೇವೆ, ಆದರೆ ದೇವರ ಚಿತ್ತಕ್ಕೆ ನಾವು ಒಪ್ಪಿಸಿಕೊಡಬೇಕಾಗುತ್ತದೆ. ಪ್ರೀತಿಯ ದೇವಜನವೇ, ಕೊರಿಂಥದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಮೂವತ್ತು ಮೂವತ್ತೊಂದನೇ ವಾಕ್ಯದಲ್ಲಿ, ರೋಗವಾಸಿ ಮಾಡುವ ವರಗಳು ಎಲ್ಲರಿಗೂ ಉಂಟು, ಎಲ್ಲರೂ ವಾಣಿಗಳನ್ನಾಡುವರು, ವಾಣಿಗಳ ಅರ್ಥವನ್ನು ಹೇಳುವುದಕ್ಕೆ ಎಲ್ಲರಿಗೂ ಶಕ್ತಿ ಉಂಟು, ಇವುಗಳಲ್ಲಿ ಶ್ರೇಷ್ಠ ವರಗಳನ್ನು ಆಸಕ್ತಿಯಿಂದ ಅಪೇಕ್ಷಿಸಿರಿ, ಇನ್ನೂ ಉತ್ಕೃಷ್ಟವಾದ ಮಾರ್ಗವನ್ನು ನಿಮಗೆ ತೋರಿಸುವೆನು ಎಂದು ಹೇಳುತ್ತಾ ಇದ್ದಾನೆ. ಅದರರ್ಥ ರೋಗವಾಸಿ ಮಾಡುವಂಥ ವರ ಎಲ್ಲರಿಗೂ ಇಲ್ಲ, ಕೆಲವರಿಗೆ ಮಾತ್ರ ಅದು ಕೊಡಲ್ಪಟ್ಟಿದೆ. ಎಲ್ಲರೂ ನಾನು ರೋಗ ಸೌಖ್ಯ ಮಾಡಬೇಕು ಅಂತ ಹೇಳಿಕೊಳ್ಳುವುದು ತಪ್ಪಾಗುತ್ತದೆ. ನೀವು ನಾನು ಕೂಡ ನಮ್ಮ ರೋಗಗಳನ್ನು ವಾಸಿ ಮಾಡಿಕೊಳ್ಳುವುದಕ್ಕೆ ಕರ್ತನ ನಾಮ, ಯೇಸುವಿನ ರಕ್ತವನ್ನು ನಾವು ಉಚ್ಚರಿಸಬೇಕು. ಯಾಕೆಂದರೆ ಬಿಡುಗಡೆಯು ಯೇಸುವಿನ ನಾಮದಲ್ಲಿ ಉಂಟು, ಹೌದಲ್ವಾ? ಬಿಡುಗಡೆಯು ಕ್ರಿಸ್ತೇಸುವಿನಲ್ಲಿ ಉಂಟು. ಈ ದಿನ ನಿಮಗೆ ಯಾವುದಾದರೂ ನೋವುಗಳು, ಸಮಸ್ಯೆಗಳು, ರೋಗಗಳು ಇದ್ದಾವ? ನೀವು ನಾನು ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸೋಣವ? ನಿಮ್ಮ ಯಾವ ಭಾಗದಲ್ಲಿ ತೊಂದರೆ ಇದೆಯೋ, ರೋಗವಿದೆಯೋ, ಯಾವ ವ್ಯಕ್ತಿಗೆ ತೊಂದರೆ ಇದೆಯೋ, ಈ ದಿನ ಅವರನ್ನು ಒಪ್ಪಿಸಿಕೊಟ್ಟು ಅವರ ಹೆಸರನ್ನು ಹೇಳಿ, ಇಲ್ಲವೇ ಜಾಗವನ್ನು ಮುಟ್ಟಿ ಈ ಪ್ರಾರ್ಥನೆಯನ್ನು ನೀವು ಮಾಡಿರಿ. ಎಣ್ಣೆ ತೆಗೆದುಕೊಂಡು ಯೇಸುವಿನ ಹೆಸರಿನಲ್ಲಿ, ಯೇಸುವೇ ಇದು ನಿನ್ನ ರಕ್ತ, ಇಗೋ ನಾನು ಹಚ್ಚುತ್ತಿದ್ದೇನೆ, ಇಗೋ ನಾನು ಈ ಸ್ಥಳವನ್ನು ಮುಟ್ಟುತ್ತಿದ್ದೇನೆ, ಈ ಸ್ಥಳವನ್ನು, ಈ ರೋಗವನ್ನು, ಈ ಭಾಗವನ್ನು, ಈ ಒಂದು ನೋವನ್ನು, ಈ ಗಾಯವನ್ನು, ಈ ಕಷ್ಟವನ್ನು, ಈ ಅಪ್ಪ ಕರ್ತನೆ ಜೀವವಿಲ್ಲದ ಸ್ಥಳವನ್ನು ಇಗೋ ಯೇಸುವಿನ ನಾಮದಲ್ಲಿ ನಾನು ಒಪ್ಪಿಸಿಕೊಡುತ್ತಾ ಇದ್ದೇನೆ. ಇಗೋ ನಜರೇತಿನ ಯೇಸುವಿನ ಪರಿಶುದ್ಧವಾದ ನಾಮದಲ್ಲಿ ನೀನು ಈ ಸಮಸ್ಯೆಯನ್ನು ಪರಿಷ್ಕರಿಸಬಲ್ಲಿ, ಆರೋಗ್ಯವನ್ನು ಕೊಡಬಲ್ಲಿ, ಬಿಡುಗಡೆಯನ್ನು ಕೊಡಬಲ್ಲಿ ಎಂದು ನಂಬಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ನಂಬಿ ಮಾಡಿದ ಪ್ರಾರ್ಥನೆಯು ರೋಗಿಯನ್ನು ಸೌಖ್ಯ ಮಾಡುತ್ತದೆ. ಅವರ ವಿಶ್ವಾಸದಂತೆ ಆ ಎಲ್ಲ ರೋಗವು ಬಿಟ್ಟು ಹೋಗುತ್ತದೆ ಎಂದು ಹೇಳುವಂತೆ ಏಸಪ್ಪ ನಿನ್ನ ಕರುಣೆಯ ಕರಕ್ಕೆ ನಮ್ಮೆಲ್ಲರನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ಈಗೋ ಈ ಪ್ರಾರ್ಥನೆಯಲ್ಲಿ ಏಕೀಭವಿಸಿದೆ ಬೇಡಿದಂಥ ಪ್ರತಿ ಬೇಡಿಕೆಯನ್ನು, ವ್ಯಕ್ತಿಯನ್ನು, ಸಮಸ್ಯೆಯನ್ನು, ರೋಗವನ್ನು, ಕಷ್ಟವನ್ನು ಯೇಸುವಿನ ನಾಮದಲ್ಲಿ ಬಿಡುಗಡೆಗೊಳಿಸು ಸ್ವಾಮಿ. ಆರೋಗ್ಯದಾಯಕನು ನೀವು ಯೆಹೋವ ರಾಫ, ನಿಮ್ಮ ಬಾಸುಂಡೆಗಳಿಂದ ನಮಗೆ ಗುಣವಾಗುತ್ತದೆ ಎಂದು ನಿನ್ನ ವಾಕ್ಯವು ಹೇಳಿದ ಹಾಗೆ ಆ ಕಲ್ವಾರಿ ಶಿಲುಬೆಯ ಮೇಲೆ ನೀವು ಸುರಿಸಿದ ರಕ್ತದಿಂದ ನಮ್ಮ ಒಬ್ಬೊಬ್ಬರ ಬಲಹೀನತೆ ಯೇಸುವಿನ ನಾಮದಲ್ಲಿ ತೊಳೆಯಲ್ಪಡಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಕರುಣಾಮೂರ್ತಿಯಾದ ಕರ್ತನೇ, ನಮ್ಮ ನಂಬಿಕೆಯನ್ನು ಹೆಚ್ಚಿಸು. ಆ ಮೂಲಕವಾಗಿ ನಮ್ಮ ಸಕಲ ರೋಗಗಳು ಕ್ರಿಸ್ತೇಸುವಿನ ಪರಿಶುದ್ಧವಾದ ನಾಮದಲ್ಲಿ ಲಯವಾಗಲಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಮಾನಸಿಕ, ಶಾರೀರಿಕ ಯಾವುದೇ ವಿಧವಾದ ದುಷ್ಟನು ತಂದಾಕಿರುವ ಬಂಧನಗಳು, ಕಟ್ಟುಗಳು, ಮಾಟಮಂತ್ರದ ಕೃತ್ಯಗಳು ಯೇಸುವಿನ ನಾಮದಲ್ಲಿ ಲಯವಾಗಿ ಹೋಗಲಿ ಅಪ್ಪ. ಇವರಿಗೆ ವಿರುದ್ಧವಾಗಿ ಷಡ್ಯಂತರ ಮಾಡುವ, ಅಸೂಯೆ ಪಡುವ, ಕೋಪಗೊಳ್ಳುವ, ಕೆಟ್ಟದ್ದಾಗಿ ಆಲೋಚಿಸುವ ಮನಸ್ಸುಗಳು ಸಡಿಲವಾಗಲಿ. ಇವರಿಗಾಗಿ ಬಲೆಯನ್ನು ಬೀಸುವ ವ್ಯಕ್ತಿಗಳ ಬಲೆಗಳು ಹರಿದು ಹೋಗಲಿ. ಇವರನ್ನು ಬೀಳಿಸಬೇಕೆಂದು ಕುತಂತ್ರಪಡಿಸುವ ಪ್ರತಿ ವ್ಯಕ್ತಿಗಳ ಕಾರ್ಯಗಳು ಲಯವಾಗಲಿ ಕರ್ತನೆ. ಉಪವಾಸವಿದ್ದು ಬೇಡಿಕೆ ಇಟ್ಟು ಬೇಡಿದ ಪ್ರತಿ ಒಬ್ಬರ ಭಿನ್ನಗಳನ್ನು ನೀನು ಕೇಳಿ ಬಿಡುಗಡೆಯನ್ನು ಕೊಡುತ್ತೀ ಎಂಬುದಾಗಿ ಯೆಹೋವ ರಾಫ ಸೌಖ್ಯದಾಯಕನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ ಶಲೋಮ್. ಏಸಪ್ಪ ನಿಮ್ಮನ್ನು ಸೌಖ್ಯ ಮಾಡಲಿ. Praise the Lord.